Shivakumar ಅವರ ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬ್ರೇಕ್ಫಾಸ್ಟ್ ಮಾಡಿದ ವಿಚಾರಕ್ಕೆ, ಬ್ರೇಕ್ಫಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಅರ್ಥವನ್ನ ಕಲ್ಪಿಸೋದು ಬೇಕಿಲ್ಲ. ಸಾಕಷ್ಟು ಬಾರಿ ಸಿಎಂ ಹಾಗೂ ಡಿಸಿಎಂ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಹೀಗಾಗಿ ಆ ವಿಚಾರಕ್ಕೆ ಬೇರೆ ಅರ್ಥ ಕಲ್ಪಿಸುವಂತ ಅವಶ್ಯಕತೆ ಇಲ್ಲ. ಆ ಫೋಟೋ ನನ್ನ ಬಳಿ ಇವೆ, ಇದರಲ್ಲಿ ವಿಶೇಷತೆ ಏನಿಲ್ಲ ಅಂತ ಬಳ್ಳಾರಿಯಲ್ಲಿ ಸಚಿವ Byrathi Suresh ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಆಗ್ಲಿ ಡಿಸಿಎಂ ಆಗ್ಲಿ ಆಗಾಗ ಬ್ರೇಕ್ಫಾಸ್ಟ್ಗೆ ಸೇರ್ತಾನೆ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಫೋಟೋಗಳು ನನ್ನ ಹತ್ರನೂ ಇವೆ, ಇದರಲ್ಲಿ ವಿಶೇಷತೆ ಏನಿದೆ? ಆಗಾಗ ಸಿಎಂ ಆಗ್ಲಿ ಡಿಸಿಎಂ ಆಗ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದು ಅದೇನು ವಿಶೇಷ ಅಲ್ಲ, ಬೇರೆ ಅರ್ಥ ಕಲ್ಪಿಸೋದು ಬೇಡ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ರೀ, ನಾನು ಹೇಳಕ್ಕಾಗ್ತದಾ? ನಾವೆಲ್ಲರೂ ಆಪ್ತ್ರೆ. ಭರತ್ನು ನನ್ಗಿಂತ ಆಪ್ತ, ನಮ್ ಗಣೇಶ ಎದ್ದಿದ್ದು ಆಪ್ತ, ಅತ್ಯಾಪ್ತ ಇಲ್ಲವನ್ನೇ ನಮ್ಮ ಮಾಂಸ ಗಣೇಶ ನಾಗೇಂದ್ರ.
ಸರ್ ಈಗ
ಆದ್ರಿಂದ ಎಲ್ಲಾರು ನಾವೆಲ್ಲ ಆಪ್ತ್ರೇನೆ. ಏನಾಗ್ಬೇಕು ಏನಾಗ್ಬಾರ್ದು ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತೀರ.
ಎಲ್ಲರೂ ಕೂಡ ಹೈಕಮಾಂಡ್ಗೆ ಬದ್ಧವಾಗಿರ್ತಾರೆ. ಅದೇ
ಸರ್
ಏನ್ ಮಂಗಳೂರಿಗೆ ಏನ್ ತಪ್ಪೇನಿದೆ ಹೋಗೋದು? ನಾನು ಹೋಗಿದ್ದೆ
ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಜಿಲ್ಲೆ
ಸರ್ ಈಗ ಸರ್ ಇದು
ರಾಜ್ಯದ ಮುಖ್ಯಮಂತ್ರಿ ರೀ, ಎಲ್ಲಾ ಜಿಲ್ಲೆಗೆ ಹೋಗೋದು is quite natural.
ಎಲ್ಲಾ ಕಡೆಗೆ ಹೋಗ್ತಾರೆ.
Sir
ಅದ್ರಲ್ಲಿ ವಿಶೇಷತೆ ಏನಿದೆ? ಮಂಗಳೂರು ಹೋಗೇ ಇಲ್ವಾ ಸಿಎಂ?
ಇದುವರೆಗೂ ಡಿನ್ನರ್ ಪಾಲಿಟಿಕ್ಸ್ ಆಮೇಲೆ
ನನ್ನ ಪ್ರಕಾರ 10 ಸರಿ ಹೋಗೋರಪ್ಪ ಇವರೆಗೂ. ನಾನೇ ಒಂದ್ 3 ಸರಿ ಹೋಗಿದ್ದೀನಿ ಸಿಎಂ ಜೊತೆ ಮಂಗಳೂರಿಗೆ. ಅದೇ ಪ್ರಕಾರ ನಾಳೆ ಹೋಗ್ತಾರೆ ಅನ್ನಿಸ್ತೈತೆ. ಕಮ್ಮಿ ಅಂದ್ರೆ ಒಂದ್ 25 ಸರಿ ಅವರು ಅಲ್ಲಿ.
ಅಲ್ಲ, ಸಿಎಂ ಅವರು ಇದೇ ಫಸ್ಟ್ ಅಂತ ಸರ್ DK ಅವ್ರ ಮನೆಗೆ ಹೋಗಿದ್ದಾರೆ.
ಯಾರು ಹೇಳಿದ್ದು?
ಅಲ್ಲ, ಅವರೇ ಹೇಳ್ಕೊಂಡಿರೋದು ಸರ್, ಫಸ್ಟ್ ಟೈಮ್ ಅಂತ ಸರ್ ಹೋಗಿದ್ದು.
ಯಾರು ಹೇಳಿದ್ದು? ನನ್ನ ಹತ್ರನೇ ಫೋಟೋಗಳೈತೆ, ತೋರಿಸ್ಲಾ? ನಾನೇ ಹೋಗಿದ್ದೀನಿ 3 ಸರಿ ಊಟಕ್ಕೆ. ಪ್ರತಿ ಎಲೆಕ್ಷನ್ ಟೈಮಲ್ಲಿ, ಪ್ರತಿ ಏನಾದ್ರೂ ಸೆಷನ್ ಟೈಮಲ್ಲಿ ಪ್ರತಿ ಸರಿ ನಾನೇನೆ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಊಟಕ್ಕೆ ಹೋಗಿದ್ದೀನಿ. ಮತ್ತೆ DK Shivakumar sir Siddaramaiah sir ಮನೆಗೆ ಬಂದಿದ್ದಾರೆ. ನಿಮಗ್ ಹೊಸದು ಅನ್ಸ್ಬೋದಪ್ಪ, ನನ್ಗೇನು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.